ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 28-12-2025 ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ. ರಿವೈಸ್ ಮುರಳಿಯ ದಿನಾಂಕ 18-3-2008. ಕಾರಣವನ್ನು ನಿವಾರಣೆಯಲ್ಲಿ ಪರಿವರ್ತನೆ ಮಾಡಿ ಮಾಸ್ಟರ್ ಮುಕ್ತಿದಾತ ಆಗಿರಿ. ಸರ್ವರಿಗೂ ತಂದೆಯ ಸಂಘದ ರಂಗನ್ನು ಹಚ್ಚಿ ಸಮಾನರನ್ನಾಗಿ ಮಾಡುವ ಹೋಳಿ ಆಚರಿಸಿ. ಇಂದು ಸರ್ವ ಖಜಾನೆಗಳ ಮಾಲೀಕ ಬಾಪ್ದಾದಾರವರು ತಮ್ಮ ಎಲ್ಲ ಕಡೆಯ ಖಜಾನೆ ಸಂಪನ್ನ ಮಕ್ಕಳನ್ನು ನೋಡ್ತಿದ್ದಾರೆ. ಪ್ರತಿಯೊಬ್ಬ ಮಗುವಿನ ಖಜಾನೆಯಲ್ಲಿ ಎಷ್ಟು ಖಜಾನೆ ಜಮಾ ಆಗಿದೆ? ಖಜಾನೆಯಂತೂ ಎಲ್ಲರಿಗೂ ಒಂದೇ ಸಮಯ ಒಂದೇ ರೀತಿಯಲ್ಲಿ ದೊರೆತಿವೆ. ಆದರೂ ಜಮಾದ ಖಾತೆ ಪ್ರತಿಯೊಬ್ಬ ಮಗುವಿನದ್ದು ಬೇರೆ ಬೇರೆಯಾಗಿದೆ. ಏಕೆಂದರೆ ಸಮಯ ಪ್ರಮಾಣ ಈಗ ಬಾಪ್ದಾದ ಎಲ್ಲ ಮಕ್ಕಳನ್ನು ಸರ್ವ ಖಜಾನೆಗಳಿಂದ ಸಂಪನ್ನ ನೋಡಲು ಬಯಸ್ತಾರೆ. ಏಕೆಂದರೆ ಈ ಖಜಾನೆ ಕೇವಲ ಈ ಒಂದು ಜನ್ಮಕ್ಕಾಗಿ ಅಲ್ಲ, ಈ ಅವಿನಾಶಿ ಖಜಾನೆ ಅನೇಕ ಜನ್ಮ ಜೊತೆ ಬರ್ತವೆ. ಈ ಸಮಯದ ಖಜಾನೆಗಳನ್ನು ಎಲ್ಲ ಮಕ್ಕಳು ತಿಳಿದುಕೊಂಡಿದ್ದೀರಿ. ಬಾಪ್ದಾದಾರವರು ಯಾವ ಯಾವ ಖಜಾನೆಗಳನ್ನು ಕೊಟ್ಟಿದ್ದಾರೆ ಅದನ್ನು ಹೇಳಿದ ತಕ್ಷಣ ಅವು ಎದುರಿಗೆ ಬರ್ತವೆ. ಎಲ್ಲರೆದುರು ಖಜಾನೆಗಳ ಪಟ್ಟಿ ಇಮರ್ಜ್ ಆಗಿವೆಯಲ್ಲವೇ? ಏಕೆಂದರೆ ಬಾಪ್ದಾದಾರವರು ಮೊದಲೇ ಹೇಳಿದ್ದಾರೆ, ಖಜಾನೆಗಳಂತೂ ಸಿಕ್ಕಿವೆ, ಆದರೆ ಜಮಾ ಮಾಡಿಕೊಳ್ಳುವ ವಿಧಿ ಏನು? ಯಾರೆಷ್ಟು ನಿಮಿತ್ತ ಹಾಗೂ ನಿರ್ಮಾಣ ಆಗ್ತಾರೆ ಅಷ್ಟೇ ಖಜಾನೆ ಜಮಾ ಆಗ್ತವೆ. ಅಂದ ಮೇಲೆ ನಿಮಿತ್ತ ಹಾಗೂ ನಿರ್ಮಾಣರಾಗುವ ವಿಧಿಯಿಂದ ನಮ್ಮ ಖಾತೆಯನ್ನು ಎಷ್ಟು ಖಜಾನೆ ಜಮಾ ಆಗಿವೆ ಎಂದು ಪರೀಕ್ಷಿಸಿಕೊಳ್ಳಿರಿ.
ಎಷ್ಟು ಖಜಾನೆ ಜಮಾ ಆಗಿರ್ತವೆ, ಸಂಪನ್ನ ಆಗಿರ್ತವೆ, ಅಷ್ಟು ಅವರ ಚಲನೆ ಹಾಗೂ ಚೆಹರೆಯಿಂದ ಸಂಪನ್ನ ಆತ್ಮದ ಆತ್ಮಿಕ ನಶೆ ಸ್ವತಃ ಕಾಣಿಸ್ತದೆ. ಅವರ ಚೆಹರೆಯಲ್ಲಿ ಸದಾ ಆತ್ಮಿಕ ನಶೆ ಹಾಗೂ ಹೆಮ್ಮೆ ಹೊಳೆಯುತ್ತಿರುತ್ತದೆ. ಹಾಗೂ ಎಷ್ಟು ಆತ್ಮಿಕ ಹೆಮ್ಮೆಯಲ್ಲಿ ಹೊಳೆಯುತ್ತಿರುತ್ತದೆ ಅಷ್ಟು ನಿಶ್ಚಿಂತ ಚಕ್ರವರ್ತಿಗಳು ಆಗಿರ್ತಾರೆ. ಆತ್ಮಿಕ ಹೆಮ್ಮೆ ಅರ್ಥಾತ್ ಆತ್ಮಿಕ ನಶೆ ನಿಶ್ಚಿಂತ ಚಕ್ರವರ್ತಿಯ ಲಕ್ಷಣವಾಗಿದೆ. ಅಂದ ಮೇಲೆ ತಮ್ಮನ್ನು ನನ್ನ ಚಲನೆ ಮತ್ತು ಚೆಹರೆಯಲ್ಲಿ ನಿಶ್ಚಿಂತ ಚಕ್ರವರ್ತಿಯ ನಿಶ್ಚಯ ಹಾಗೂ ನಶೆ ಇದೆಯೇ ಎಂದು ಪರಿಶೀಲಿಸಿಕೊಳ್ಳಿ. ಕನ್ನಡಿಯಂತೂ ಎಲ್ಲರಿಗೂ ಸಿಕ್ಕಿದೆಯಲ್ಲವೇ? ಅಂದ ಮೇಲೆ ಹೃದಯರೂಪಿ ಕನ್ನಡಿಯಲ್ಲಿ ತಮ್ಮ ಚೆಹರೆಯನ್ನು ಪರೀಕ್ಷಿಸಿಕೊಳ್ಳಿ. ಯಾವುದೇ ಪ್ರಕಾರದ ಚಿಂತೆ ಇದೆಯೇ? ಏನಾಗ್ತದೆ, ಹೇಗಾಗ್ತದೆ, ಹೀಗಾಗುತ್ತಿಲ್ಲ ತಾನೆ, ಯಾವುದೇ ಸಂಕಲ್ಪ ಉಳಿದಿಲ್ಲ ತಾನೆ? ನಿಶ್ಚಿಂತ ಚಕ್ರವರ್ತಿಯ ಸಂಕಲ್ಪ ಇದೇ ಆಗಿರ್ತದೆ. ಏನಾಗುತ್ತಿದೆ ಅದು ಬಹಳ ಒಳ್ಳೆಯದು, ಹಾಗೂ ಏನು ಆಗುವುದಿದೆ ಅದು ಇನ್ನೂ ಒಳ್ಳೆಯದಾಗ್ತದೆ. ಇದಕ್ಕೆ ಹೆಮ್ಮೆ, ಆತ್ಮಿಕ ಹೆಮ್ಮೆ ಅರ್ಥಾತ್ ಸ್ವಮಾನಧಾರಿ ಆತ್ಮ ಎಂದು ಹೇಳಲಾಗ್ತದೆ. ವಿನಾಶಿ ಧನವಂತರು ಎಷ್ಟು ಸಂಪಾದಿಸ್ತಾರೆ ಅಷ್ಟು ಸಮಯ ಪ್ರಮಾಣ ಚಿಂತೆಯಲ್ಲಿರ್ತಾರೆ. ತಮಗೆ ತಮ್ಮ ಈಶ್ವರೀಯ ಖಜಾನೆಗಳಿಗಾಗಿ ಚಿಂತೆ ಇದೆಯೇ? ನಿಶ್ಚಿಂತಾಗಿದ್ದೀರಲ್ಲವೇ? ಏಕೆಂದರೆ ಯಾರು ಖಜಾನೆಗಳ ಮಾಲೀಕರು ಪರಮಾತ್ಮನ ಬಾಲಕರಾಗಿದ್ದಾರೆಯೋ ಅವರು ಸದಾ ಸ್ವಪ್ನದಲ್ಲಿಯೂ ಕೂಡ ನಿಶ್ಚಿಂತ ಚಕ್ರವರ್ತಿಗಳಾಗಿರ್ತಾರೆ. ಏಕೆಂದರೆ ಅವರಿಗೆ ನಿಶ್ಚಯವಿದೆ, ಈ ಈಶ್ವರೀಯ ಖಜಾನೆ ಈ ಜನ್ಮಕ್ಕಷ್ಟೇ ಅಲ್ಲ, ಅನೇಕ ಜನ್ಮಗಳಿಗಾಗಿ ಜೊತೆ ಇದ್ದವು, ಜೊತೆ ಇರ್ತವೆ. ಆದ್ದರಿಂದ ಅವರು ನಿಶ್ಚಯ ಬುದ್ಧಿ ನಿಶ್ಚಿಂತರಾಗಿರ್ತಾರೆ. ಅಂದ ಮೇಲೆ ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳ ಜಮಾ ಖಾತೆಯನ್ನು ನೋಡುತ್ತಿದ್ದರು. ಮೊದಲು ಕೂಡ ಹೇಳಿದ್ದಾರೆ, ವಿಶೇಷ ಮೂರು ಪ್ರಕಾರದ ಖಾತೆ ಜಮಾ ಮಾಡಿದ್ದೀರಿ ಹಾಗೂ ಮಾಡಬಹುದು, ಮಾಡ್ತೀರಿ. ಒಂದಾಗಿದೆ ತಮ್ಮ ಪುರುಷಾರ್ಥ ಪ್ರಮಾಣ ಖಜಾನೆ ಜಮಾ ಮಾಡಿಕೊಳ್ಳೋದು, ಇದು ಒಂದು ಖಾತೆಯಾಗಿದೆ. ಎರಡನೇ ಖಾತೆಯಾಗಿದೆ ಆಶೀರ್ವಾದಗಳ ಖಾತೆ. ಆಶೀರ್ವಾದಗಳ ಖಾತೆ ಜಮಾ ಆಗಲು ಸಾಧನವಾಗಿದೆ ಸದಾ ಸಂಬಂಧ, ಸಂಪರ್ಕ ಹಾಗೂ ಸೇವೆಯಲ್ಲಿರುತ್ತಾ ಸಂಕಲ್ಪ, ಮಾತು ಹಾಗೂ ಕರ್ಮದಲ್ಲಿ ಮೂರರಲ್ಲಿಯೂ ಸ್ವಯಂನಿಂದ ಸಂತುಷ್ಟರು. ಇನ್ನೊಂದು ಸರ್ವರು ಹಾಗೂ ಸದಾ ಸಂತುಷ್ಟರಾಗಿರಬೇಕು. ಸಂತುಷ್ಟತೆ ಆಶೀರ್ವಾದಗಳ ಖಜಾನೆಯನ್ನು ವೃದ್ಧಿಸಿ ಹೆಚ್ಚಿಸುತ್ತದೆ. ಮತ್ತು ಮೂರನೇ ಖಜಾನೆಯಾಗಿದೆ ಪುಣ್ಯದ ಖಾತೆ. ಪುಣ್ಯದ ಖಾತೆಯ ಸಾಧನವಾಗಿದೆ ಯಾವುದೇ ಸೇವೆ ಮಾಡುತ್ತೀರಿ, ಮನಸ್ಸಾದಿಂದ ಇರಬಹುದು, ವಾಣಿಯಿಂದಿರಬಹುದು, ಕರ್ಮದಲ್ಲಿರಬಹುದು, ಸಂಬಂಧದಲ್ಲಿ ಸಂಪರ್ಕದಲ್ಲಿ ಬರುತ್ತಿದ್ದರೂ ಸದಾ ನಿಸ್ವಾರ್ಥ ಹಾಗೂ ಬೇಹದ್ದಿನ ವೃತ್ತಿ, ಸ್ವಭಾವ, ಭಾವ ಹಾಗೂ ಭಾವನೆಯಿಂದ ಸೇವೆ ಮಾಡುವುದು. ಇದರಿಂದ ಪುಣ್ಯದ ಖಾತೆ ಸ್ವತಃ ಜಮಾ ಆಗ್ತದೆ. ಅಂದ ಮೇಲೆ ಪರಿಶೀಲಿಸಿಕೊಳ್ಳಿ. ಪರಿಶೀಲಿಸಿಕೊಳ್ಳಲು ಬರುತ್ತದೆಯಲ್ಲವೇ? ಬರುತ್ತದೆಯೇ? ಯಾರಿಗೆ ಬರುವುದಿಲ್ಲ ಅವ್ರ ಕೈ ಎತ್ತಿ. ಯಾರಿಗೆ ಬರುವುದಿಲ್ಲ ಅಂಥವರು ಯಾರೂ ಇಲ್ಲ. ಅಂದರೆ ಎಲ್ಲರಿಗೂ ಬರ್ತದೆ. ಅಂದ ಮೇಲೆ ಪರೀಕ್ಷಿಸಿಕೊಂಡಿದ್ದೀರಾ? ಸ್ವಪರಿ ಪುರುಷಾರ್ಥದ ಖಾತೆ, ಆಶೀರ್ವಾದದ ಖಾತೆ, ಪುಣ್ಯದ ಖಾತೆ ಮೂರು ಎಷ್ಟು ಪ್ರತಿಶತ ಜಮಾ ಆಗಿವೆ ಪರೀಕ್ಷೆ ಮಾಡಿದ್ದೀರಾ? ಯಾರು ಪರೀಕ್ಷೆ ಮಾಡ್ತೀರಿ ಅವರು ಕೈ ಎತ್ತಿ. ಪರೀಕ್ಷೆ ಮಾಡುತ್ತೀರಾ? ಮೊದಲನೆಯ ಲೈನ್ ಮಾಡುತ್ತಿದ್ದೀರಲ್ಲವೇ? ಪರೀಕ್ಷೆ ಮಾಡುವುದಿಲ್ಲವೇ? ಏನು ಮಾಡ್ತೀರಿ? ಮಾಡುತ್ತೀರಲ್ಲವೇ? ಏಕೆಂದರೆ ಬಾಪ್ದಾದ ಹೇಳಿದ್ದಾರೆ, ಸನ್ನೆ ಮಾಡಿದ್ದಾರೆ, ಈಗ ಸಮಯದ ತೀವ್ರಗತಿಯಿಂದ ಮುಂದೆ ಹೋಗುತ್ತಿದೆ. ಆದ್ದರಿಂದ ತಮ್ಮನ್ನು ಪದೇ ಪದೇ ಪರಿಶೀಲಿಸಿಕೊಳ್ಳಿ. ಏಕೆಂದರೆ ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನು ರಾಜ ಮಗು, ರಾಜಯೋಗಿಯಿಂದ ರಾಜ ಮಗು ರೂಪದಲ್ಲಿ ನೋಡಲು ಬಯಸ್ತಾರೆ. ಇದೇ ಪರಮಾತ್ಮ ತಂದೆಗೆ ನಶೆಯಿದೆ, ಒಂದೊಂದು ಮಗು ರಾಜ ಮಗು ಆಗಿದ್ದೀರಿ. ಸ್ವರಾಜ್ಯ ಅಧಿಕಾರಿಯಿಂದ ವಿಶ್ವರಾಜ್ಯ ಅಧಿಕಾರಿ ಪರಮಾತ್ಮನ ಮಗು ಆಗಿದ್ದೀರಿ. ಖಜಾನೆಯಂತೂ ಬಾಪ್ತಾದರವರಿಂದ ಸಿಗುತ್ತಲೇ ಇರ್ತವೆ. ಈ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳಲು ಸಹಜ ವಿಧಿಯಾಗಿದೆ. ವಿಧಿ ಎಂದಾದರೂ ಹೇಳಿ ಅಥವಾ ಬೀಗದ ಕೈಯೆಂದೂ ಹೇಳಿ, ಅದು ಗೊತ್ತಿದೆಯಲ್ಲವೇ? ಜಮಾ ಮಾಡಿಕೊಳ್ಳುವ ವಿಧಿ ಏನು ಗೊತ್ತಿದೆಯೇ? ಮೂರು ಬಿಂದುಗಳು. ಎಲ್ಲರ ಹತ್ತಿರ ಬೀಗದ ಕೈ ಇದೆ ಅಲ್ಲವೇ? ಮೂರು ಬಿಂದುಗಳನ್ನು ಹಾಕಿರಿ ಹಾಗೂ ಖಜಾನೆಗಳು ಸ್ವತಃ ಜಮಾ ಆಗ್ತಾ ಹೋಗ್ತವೆ. ಮಾತೆಯರಿಗೆ ಬೀಗದ ಕೈ ಹಾಕಲು ಬರುತ್ತದೆಯಲ್ಲವೇ? ಬೀಗದ ಕೈ ಸಂಭಾಳನೆ ಮಾಡೋದರಲ್ಲಿ ಚತುರರಾಗಿರುತ್ತಾರಲ್ಲವೇ? ಅಂದ ಮೇಲೆ ಎಲ್ಲ ಮಾತೆಯರು ಈ ಮೂರು ಬಿಂದುಗಳ ಬೀಗದ ಕೈಯನ್ನು ಸಂಭಾಳನೆ ಮಾಡಿಕೊಂಡು ಇಟ್ಟುಕೊಂಡಿದ್ದೀರಲ್ಲವೇ? ಬಿಂದು ಹಾಕಿದ್ದೀರಲ್ಲವೇ? ಹೇಳಿ, ಮಾತೆಯರ ಬೀಗದ ಕೈ ಇದೆಯಲ್ಲವೇ? ಯಾರ ಹತ್ತಿರವಿದೆ ಅವ್ರ ಕೈ ಎತ್ತಿ? ಮಾತೆಯರೇ ಕೈ ಎತ್ತಿ. ಬೀಗದ ಕೈ ಕಳ್ಳತನ ಆಗುತ್ತಿಲ್ಲ ತಾನೆ? ಮನೆಯ ಎಲ್ಲ ವಸ್ತುಗಳ ಬೀಗದ ಕೈ ಮಾತೆಯರಿಗೆ ಸಂಭಾಳನೆ ಮಾಡಲು ಬಹಳ ಚೆನ್ನಾಗಿ ಬರ್ತದೆ. ಅಂದ ಮೇಲೆ ಈ ಬೀಗದ ಕೈ ಕೂಡ ಸದಾ ಜೊತೆಗೆ ಇರುತ್ತದೆಯಲ್ಲವೇ?
ವರ್ತಮಾನ ಸಮಯ ಬಾಪ್ದಾದ ಇದನ್ನೇ ಬಯಸ್ತಾರೆ. ಈಗ ಸಮಯ ಸಮೀಪ ಬರುವ ಕಾರಣ ಬಾಪ್ದಾದ ಒಂದು ಶಬ್ದ ಎಲ್ಲ ಮಕ್ಕಳ ಮನಸ್ಸಿನಿಂದ, ಸಂಕಲ್ಪದಲ್ಲಿ, ಮಾತಿನಲ್ಲಿ ಹಾಗೂ ಪ್ರಾಯೋಗಿಕ ಕರ್ಮದಲ್ಲಿ ಪರಿವರ್ತಿಸಲು ಬಯಸ್ತಾರೆ. ಸಾಹಸವಿದೆಯೇ? ಒಂದು ಶಬ್ದ ಇದನ್ನೇ ಬಾಪ್ದಾದ ಪ್ರತಿ ಮಕ್ಕಳಿಂದ ಪರಿವರ್ತನೆ ಬಯಸ್ತಾರೆ. ಯಾವ ಒಂದು ಶಬ್ದ ತೀವ್ರ ಪುರುಷಾರ್ಥದಿಂದ ಹುಡುಗಾಟಿಕೆಯ ಪುರುಷಾರ್ಥಿಯನ್ನಾಗಿ ಮಾಡ್ತದೆ. ಈಗ ಸಮಯದನುಸಾರ ಯಾವ ಪುರುಷಾರ್ಥ ಬೇಕಾಗಿದೆ? ತೀವ್ರ ಪುರುಷಾರ್ಥ. ಹಾಗೂ ಎಲ್ಲರೂ ಬಯಸುವುದು ತೀವ್ರ ಪುರುಷಾರ್ಥಿಯ ಲೈನ್ನಲ್ಲಿ ಬರಬೇಕು ಎಂದು. ಆದರೆ ಒಂದು ಶಬ್ದ ಹುಡುಗಾಟಿಕೆಯನ್ನಾಗಿ ಮಾಡ್ತದೆ, ಅದು ಗೊತ್ತಿದೆಯೇ? ಪರಿವರ್ತನೆ ಮಾಡಲು ತಯಾರಿದ್ದೀರಾ? ಕೈ ಎತ್ತಿ ತಯಾರಿದ್ದೀರಾ? ನೋಡಿ, ತಮ್ಮ ಫೋಟೋ ಟಿವಿಯಲ್ಲಿ ಬರ್ತಿದೆ. ತಯಾರಾಗಿದ್ದೀರಾ? ಶುಭಾಶಯಗಳು. ಒಳ್ಳೆಯದು. ತೀವ್ರ ಪುರುಷಾರ್ಥದಿಂದ ಪರಿವರ್ತನೆ ಮಾಡಿಕೊಳ್ತೀರಾ ಅಥವಾ ಮಾಡಿಕೊಳ್ಳುತ್ತೇವೆ, ನೋಡ್ತೇವೆ, ಈ ರೀತಿಯಂತೂ ಇಲ್ಲವೇ? ಒಂದು ಶಬ್ದ ತಿಳಿದಿರಬಹುದು, ಏಕೆಂದರೆ ಎಲ್ಲರೂ ಚತುರರಾಗಿದ್ದೀರಿ. ಒಂದು ಶಬ್ದವಾಗಿದೆ ಕಾರಣ. ಈ ಶಬ್ದವನ್ನು ಪರಿವರ್ತನೆ ಮಾಡಿ ನಿವಾರಣೆ ಶಬ್ದವನ್ನು ಎದುರಿಗೆ ತೆಗೆದುಕೊಂಡು ಬನ್ನಿ. ಕಾರಣ ಎದುರಿಗೆ ಬರೋದರಿಂದ ಹಾಗೂ ಕಾರಣವನ್ನು ಯೋಚನೆ ಮಾಡೋದರಿಂದ ನಿವಾರಣೆಯಾಗೋದಿಲ್ಲ. ಬಾಪ್ದಾದ ಸಂಕಲ್ಪದಲ್ಲಿಯೂ, ಕೇವಲ ಮಾತಿನಲ್ಲಿ ಅಲ್ಲ, ಸಂಕಲ್ಪದಲ್ಲಿಯೂ ಈ ಕಾರಣ ಶಬ್ದವನ್ನು ನಿವಾರಣೆಯಲ್ಲಿ ಪರಿವರ್ತನೆ ಮಾಡಲು ಬಯಸ್ತಾರೆ. ಏಕೆಂದರೆ ಕಾರಣ ಭಿನ್ನ ಭಿನ್ನ ಪ್ರಕಾರದ್ದು ಇರ್ತವೆ. ಹಾಗೂ ಈ ಕಾರಣ ಶಬ್ದವನ್ನು ಯೋಚಿಸೋದರಲ್ಲಿ, ಮಾತನಾಡೋದರಲ್ಲಿ, ಕರ್ಮದಲ್ಲಿ ಬರೋದರಿಂದ ತೀವ್ರ ಪುರುಷಾರ್ಥಿಯ ಎದುರು ಬಂಧನವಾಗಿ ಬಿಡುತ್ತದೆ. ಏಕೆಂದರೆ ತಮ್ಮೆಲ್ಲರದ್ದು ಬಾಪ್ತಾದರವರಿಗೆ ಪ್ರತಿಜ್ಞೆಯಾಗಿದೆ, ಸ್ನೇಹದಿಂದ ಪ್ರತಿಜ್ಞೆಯಾಗಿದೆ. ನಾವೆಲ್ಲರೂ ಕೂಡ ತಂದೆಯ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ಜೊತೆಗಾರರಾಗಿದ್ದೇವೆ. ತಂದೆಯ ಜೊತೆಗಾರರಾಗಿದ್ದೇವೆ. ತಂದೆ ಒಬ್ಬರೇ ಮಾಡುವುದಿಲ್ಲ, ಮಕ್ಕಳನ್ನು ಜೊತೆಗೆ ಕರೆದುಕೊಳ್ತಾರೆ. ಅಂದಮೇಲೆ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ತಮ್ಮ ಕಾರ್ಯವೇನು? ಸರ್ವ ಆತ್ಮರ ಕಾರಣಗಳನ್ನು ನಿವಾರಣೆ ಮಾಡುವುದು. ಏಕೆಂದರೆ ಇತ್ತೀಚೆಗೆ ಹೆಚ್ಚಾಗಿ ದುಃಖ ಅಶಾಂತರಾಗಿರುವ ಕಾರಣ ಈಗ ಮುಕ್ತಿಯನ್ನು ಬಯಸ್ತಾರೆ. ದುಃಖ ಅಶಾಂತಿಯಿಂದ ಸರ್ವ ಬಂಧನಗಳಿಂದ ಮುಕ್ತಿಯನ್ನು ಬಯಸ್ತಾರೆ. ಮತ್ತು ಮುಕ್ತಿದಾತರ್ಯಾರು? ತಂದೆಯ ಜೊತೆಗೆ ತಾವು ಮಕ್ಕಳು ಮುಕ್ತಿದಾತ ಆಗಿದ್ದೀರಿ. ತಮ್ಮ ಜಡಚಿತ್ರಗಳಿಂದ ಇಲ್ಲಿಯವರೆಗೂ ಏನು ಬೇಡುತ್ತಿದ್ದರು?
ಈಗ ದುಃಖ ಅಶಾಂತಿ ಹೆಚ್ಚುತ್ತಿರುವುದನ್ನು ನೋಡಿ ಎಲ್ಲ ಹೆಚ್ಚಿನ ಆತ್ಮರು ತಾವು ಮುಕ್ತಿದಾತ ಆತ್ಮರನ್ನು ನೆನಪು ಮಾಡ್ತಿದ್ದಾರೆ. ಮನಸ್ಸಿನಲ್ಲಿ ದುಃಖಿಗಳಾಗಿ ಕೂಗುತ್ತಿದ್ದಾರೆ, ಹೇ ಮುಕ್ತಿದಾತ, ಮುಕ್ತಿ ಕೊಡಿ. ತಮಗೆ ಆತ್ಮರ ದುಃಖ ಅಶಾಂತಿಯ ಕೂಗು ಕೇಳಿಸುತ್ತಿಲ್ಲವೇ? ಆದರೆ ಮುಕ್ತಿದಾತರಾಗಿ ಮೊದಲು ಈ ಕಾರಣ ಶಬ್ದವನ್ನು ಮುಕ್ತ ಮಾಡಿರಿ. ಆಗ ಸ್ವತಃ ಮುಕ್ತಿಯ ಧ್ವನಿ ತಮ್ಮ ಕಿವಿಯಲ್ಲಿ ಕೇಳಿಸ್ತದೆ. ಮೊದಲು ಆಂತರಿಕವಾಗಿ ತಾವು ಈ ಶಬ್ದದಿಂದ ಮುಕ್ತರಾದರೆ ಅನ್ಯರನ್ನೂ ಮುಕ್ತ ಮಾಡಬಹುದು. ಈಗಂತೂ ದಿನ ಪ್ರತಿದಿನ ತಮ್ಮ ಎದುರು ಮುಕ್ತಿದಾತ ಮುಕ್ತಿ ಕೊಡಿ ಎಂದು ಕ್ಯೂ ನಿಲ್ಲುವುದಿದೆ. ಆದರೆ ಇಲ್ಲಿಯವರೆಗೂ ತಮ್ಮ ಪುರುಷಾರ್ಥದಲ್ಲಿ ಭಿನ್ನ ಭಿನ್ನ ಕಾರಣ ಮುಕ್ತಿಯ ದ್ವಾರ ಮುಚ್ಚಿದೆ. ಆದ್ದರಿಂದ ಇಂದು ಬಾಪ್ದಾದ ಈ ಶಬ್ದದ ಇದರ ಜೊತೆಗೆ ಇನ್ನೂ ಅನೇಕ ದುರ್ಬಲ ಶಬ್ದಗಳು ಬರ್ತವೆ. ಕಾರಣ ಶಬ್ದ ವಿಶೇಷವಾಗಿದೆ ಮತ್ತು ಅದರಲ್ಲಿ ಇನ್ನೂ ಅನೇಕ ಬಲಹೀನತೆಗಳು ಇರ್ತವೆ. ಹೀಗೆ ಹಾಗೆ ಹೇಗೆ ಇವುಗಳು ಇದರ ಜೊತೆಗಾರ ಶಬ್ದಗಳಾಗಿವೆ. ಇವುಗಳು ದ್ವಾರ ಮುಚ್ಚಲು ಕಾರಣವಾಗಿವೆ. ಇಂದು ಎಲ್ಲರೂ ಹೋಳಿ ಆಚರಿಸಲು ಬಂದಿದ್ದೀರಲ್ಲವೇ? ಎಲ್ಲರೂ ಓಡೋಡಿ ಬಂದಿದ್ದೀರಿ. ಸ್ನೇಹದ ವಿಮಾನವನ್ನೇರಿ ಬಂದಿದ್ದೀರಿ. ತಂದೆಯ ಜೊತೆ ಸ್ನೇಹವಿದೆ, ಅದರಿಂದ ತಂದೆಯ ಜೊತೆ ಹೋಲಿ ಆಚರಿಸಲು ತಲುಪಿದ್ದೀರಿ. ಭಲೆ ಬಂದಿದ್ದೀರಿ, ಶುಭಾಶಯಗಳು. ಬಾಪ್ದಾದ ಶುಭಾಶಯಗಳನ್ನು ತಿಳಿಸುತ್ತಿದ್ದಾರೆ. ಬಾಪ್ದಾದ ನೋಡ್ತಿದ್ದಾರೆ, ಕುರ್ಚಿಯಲ್ಲಿ ನಡೆಯುವವರೂ ಕೂಡ ಆರೋಗ್ಯ ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೂ ಕೂಡ ಸಾಹಸದಿಂದ ತಲುಪಿದ್ದೀರಿ. ಬಾಪ್ದಾದ ಈ ದೃಶ್ಯ ನೋಡ್ತಿದ್ದಾರೆ. ಇಲ್ಲಿ ಕ್ಲಾಸ್ನಲ್ಲಿ ಬರುತ್ತಾರಲ್ಲವೇ? ಪ್ರೋಗ್ರಾಂನಲ್ಲಿ ಬಂದರೂ ಸಹ ಕುರ್ಚಿಯಲ್ಲಿಯೂ ಗೈಡನ್ನು ಹಿಡಿದುಕೊಂಡಾದರೂ ಬರ್ತಾರೆ. ಅಂದ ಮೇಲೆ ಇದನ್ನು ಏನೆಂದು ಹೇಳಲಾಗ್ತದೆ? ಪರಮಾತ್ಮನ ಪ್ರೀತಿ. ಬಾಪ್ತಾದರವರು ಇಂತಹ ಸಾಹಸಿ ಸ್ನೇಹಿ, ಹೃದಯ ಸ್ನೇಹಿ ಮಕ್ಕಳಿಗೆ ಬಹಳಷ್ಟು ಹೃದಯದ ಆಶೀರ್ವಾದ, ಹೃದಯದ ಪ್ರೀತಿ ವಿಶೇಷವಾಗಿ ಕೊಡ್ತಿದ್ದಾರೆ. ಸಾಹಸ ಮಾಡಿ ಬಂದಿದ್ದಾರೆ. ತಂದೆ ಮತ್ತು ಪರಿವಾರದವರ ಸಹಾಯ ಇದ್ದೇ ಇರ್ತದೆ. ಎಲ್ಲರಿಗೂ ಸ್ಥಾನ ಸರಿಯಾಗಿ ದೊರೆತಿದೆಯೇ? ಸಿಕ್ಕಿದೆಯೇ? ಯಾರಿಗೆ ಸ್ಥಾನ ಸರಿಯಾಗಿ ದೊರೆತಿದೆ ಅವರು ಕೈ ಎತ್ತಿ. ವಿದೇಶಿಯರಿಗೆ ಸ್ಥಾನ ಸರಿಯಾಗಿ ದೊರೆತಿದೆಯೇ? ಅಲ್ಲಿಯ ಜಾತ್ರೆಗಳಲ್ಲಿ ಮಣ್ಣು ಬರ್ತದೆ, ಜೊತೆಗೆ ಊಟವೂ ನಡೆಯುತ್ತಿರುತ್ತದೆ. ತಮಗೆ ಒಳ್ಳೆಯ ಬ್ರಹ್ಮಭೋಜನ ಸಿಕ್ಕಿತೇ? ಸಿಗುತ್ತದೆಯೇ? ಒಳ್ಳೆಯದು. ಕೈ ಅಲುಗಾಡಿಸುತ್ತಿದ್ದಾರೆ. ಮಲಗಲು 3 ಹೆಜ್ಜೆ ಪೃಥ್ವಿ ಸಿಕ್ಕಿದೆ. ಇಂತಹ ಮಿಲನ ಮತ್ತೆ 5000 ವರ್ಷದ ನಂತರ ಸಂಗಮದಲ್ಲಿಯೇ ಆಗ್ತದೆ, ನಂತರ ಆಗೋದಿಲ್ಲ.
ಇಂದು ಬಾಪ್ತಾದರವರಿಗೆ ಸಂಕಲ್ಪವಿದೆ ಎಲ್ಲ ಮಕ್ಕಳ ಜಮಾ ಖಾತೆಯನ್ನು ನೋಡುವುದು. ನೋಡಿದ್ದಾರೆ, ಮುಂದೆಯೂ ನೋಡ್ತಾರೆ. ಏಕೆಂದರೆ ಬಾಪ್ತಾದರವರು ಮೊದಲೇ ಸೂಚನೆಯನ್ನು ಕೊಟ್ಟಿದ್ದಾರೆ, ಈ ಸಂಗಮ ಯುಗ ಜಮಾದ ಖಾತೆಯನ್ನು ಜಮಾ ಮಾಡಿಕೊಳ್ಳುವುದಾಗಿದೆ. ಈ ಸಂಗಮ ಯುಗದಲ್ಲಿ ಈಗ ಎಷ್ಟು ಜಮಾ ಮಾಡಿಕೊಳ್ಳಬೇಕೋ ಅಷ್ಟು ಇಡೀ ಕಲ್ಪದ ಖಾತೆಯನ್ನು ಜಮಾ ಮಾಡಿಕೊಳ್ಳಬಹುದು. ನಂತರ ಜಮಾದ ಖಾತೆಯ ಬ್ಯಾಂಕ್ ಬಂದಾಗ್ತದೆ. ಆಗ ಏನು ಮಾಡ್ತೀರಿ? ಆದ್ದರಿಂದ ಬಾಪ್ತಾದರವರಿಗೆ ತಾವು ಮಕ್ಕಳ ಮೇಲೆ ಪ್ರೀತಿ ಇದೆ ಅಲ್ಲವೇ? ಬಾಪ್ತಾದರವರಿಗೆ ಗೊತ್ತಿದೆ, ಮಕ್ಕಳು ಹುಡುಗಾಟಿಕೆಯಲ್ಲಿ ಕೆಲವೊಮ್ಮೆ ಮರೆತು ಬಿಡ್ತಾರೆ. ಆಗ್ತದೆ, ನೋಡ್ತೇವೆ, ಮಾಡ್ತಾ ಇದ್ದೇವೆ, ನಡೆಯುತ್ತಿದ್ದೇವಲ್ಲವೇ? ಬಹಳ ಮಜಾದಿಂದ ಹೇಳ್ತಾರೆ. ನೀವು ನೋಡುತ್ತೀರಲ್ಲವೇ, ನಾವು ಮಾಡುತ್ತಿದ್ದೇವೆ, ಹಾ ನಡೆಯುತ್ತಿದ್ದೇವೆ, ಮತ್ತೇನು ಮಾಡಬೇಕು? ಆದರೆ ನಡೆಯುವುದು ಹಾಗೂ ಹಾರುವುದಕ್ಕೂ ಎಷ್ಟು ವ್ಯತ್ಯಾಸವಿದೆ. ನಡೆಯುತ್ತಿದ್ದೀರಿ, ಶುಭಾಶಯಗಳು. ಆದರೆ ಈಗ ನಡೆಯುವ ಸಮಯ ಸಮಾಪ್ತಿಯಾಗ್ತಿದೆ. ಈಗ ಹಾರುವ ಸಮಯವಿದೆ. ಆಗಲೇ ಗುರಿಯನ್ನು ತಲುಪ್ತೀರಿ. ಭಗವಂತನ ಮಕ್ಕಳಾಗಿ ಸಾಧಾರಣ ಪ್ರಜೆಯಲ್ಲಿ ಬರುವುದು, ಸಾಧಾರಣ ಪ್ರಜೆ ಶೋಭಿಸುವುದೇ? ಬಾಪ್ದಾದ ಇದನ್ನೇ ಬಯಸ್ತಾರೆ. ಹೋಲಿಯ ಅರ್ಥವೇ ಆಗಿದೆಯಲ್ಲವೇ? ಆಗಿರುವುದು ಆಗಿ ಹೋಯಿತು. ಹೋಲಿ ಆಚರಿಸಲು ಬಂದಿದ್ದೀರಿ ಅಂದ ಮೇಲೆ ಆಗಿರುವುದು ಆಗಿ ಹೋಯಿತು. ಯಾವುದೇ ಕಾರಣದಿಂದ ಯಾವುದೇ ಬಲಹೀನತೆ ಉಳಿದುಕೊಂಡಿದ್ದರೆ ಈಗ ಸಮಯ ಆಗಿ ಹೋಗಿರುವುದು ಆಗಿ ಹೋಯಿತು ಎಂದು ತಿಳಿದು ತಮ್ಮ ಚಿತ್ರವನ್ನು ಸ್ಮೃತಿಯಲ್ಲಿ ತನ್ನಿ. ತಮ್ಮ ಚಿತ್ರಕಾರರಾಗಿ ತಮ್ಮ ಚಿತ್ರ ತೆಗೀರಿ. ಬಾಪ್ದಾದ ಈಗಲೂ ಪ್ರತಿಯೊಬ್ಬ ಮಗುವಿನ ಯಾವ ಚಿತ್ರವನ್ನು ಎದುರಿಗೆ ನೋಡ್ತಿದ್ದಾರೆ ಎಂದು ಗೊತ್ತಿದೆಯೇ? ಯಾವ ಚಿತ್ರ ನೋಡ್ತಿದ್ದಾರೆ? ಈಗ ತಾವೆಲ್ಲರೂ ತಮ್ಮ ಚಿತ್ರವನ್ನು ಬರೆಯಿರಿ. ಚಿತ್ರ ಬರೆಯಲು ಬರುತ್ತದೆಯಲ್ಲವೇ? ಶ್ರೇಷ್ಠ ಸಂಕಲ್ಪದ ಪೆನ್ನಿನಿಂದ ತಮ್ಮ ಚಿತ್ರ ಈಗೀಗ ಎದುರಿಗೆ ತನ್ನಿ. ಮೊದಲು ಎಲ್ಲರೂ ಡ್ರಿಲ್ ಮಾಡಿ. ಮನಸ್ಸಿನ ಡ್ರಿಲ್, ಕರ್ಮೇಂದ್ರಿಯಗಳ ಡ್ರಿಲ್ ಅಲ್ಲ, ಮನಸ್ಸಿನ ಡ್ರಿಲ್ ಮಾಡಿ. ಡ್ರಿಲ್ ಮಾಡಲು ರೆಡಿಯಾಗಿದ್ದೀರಾ? ತಲೆ ಅಲುಗಾಡಿಸಿ ನೋಡಿ. ಎಲ್ಲದಕ್ಕಿಂತ ಶ್ರೇಷ್ಠಾತಿ ಶ್ರೇಷ್ಠ ಚಿತ್ರವಾಗಿದೆ ಕಿರೀಟ, ಸಿಂಹಾಸನ, ತಿಲಕಧಾರಿಯ ಚಿತ್ರ. ಅಂದ ಮೇಲೆ ತಮ್ಮ ಚಿತ್ರ ಎದುರಿಗೆ ತನ್ನಿ ಹಾಗೂ ಎಲ್ಲ ಸಂಕಲ್ಪ ದೂರ ಮಾಡಿ ನೋಡಿ. ತಾವೆಲ್ಲರೂ ಬಾಪ್ತಾದಾರವರ ಹೃದಯ ಸಿಂಹಾಸನದ ಅಧಿಕಾರಿಗಳಾಗಿದ್ದೀರಿ. ಸಿಂಹಾಸನ ಇದೆಯಲ್ಲವೇ? ಇಂತಹ ಸಿಂಹಾಸನ ಎಲ್ಲಿಯೂ ಸಿಗೋದಿಲ್ಲ. ನಾನು ವಿಶೇಷಾತ್ಮ, ಸ್ವಮಾನಧಾರಿ ಆತ್ಮ, ಬಾಪ್ತಾದಾರವರ ಮೊದಲನೆಯ ರಚನೆ ಶ್ರೇಷ್ಠ ಆತ್ಮ, ಬಾಪ್ತಾದಾರವರ ಹೃದಯ ಸಿಂಹಾಸನದ ಅಧಿಕಾರಿಯಾಗಿದ್ದೇನೆ ಎಂಬ ಚಿತ್ರ ಮೊದಲು ತೆಗೆಯಿರಿ. ಸಿಂಹಾಸನದ ಅಧಿಕಾರಿಗಳಾಗಿದ್ದೀರಿ, ಜೊತೆಗೆ ನಿಶ್ಚಿಂತ ಚಕ್ರವರ್ತಿಗಳು.
ಎಲ್ಲ ಹೊರೆಯನ್ನು ಬಾಪ್ತಾದರವರಿಗೆ ಅರ್ಪಣೆ ಮಾಡಿ ಡಬಲ್ ಲೈಟಿನ ಕಿರೀಟಧಾರಿಯಾಗಿದ್ದೇನೆ. ಅಂದರೆ ಕಿರೀಟ, ಸಿಂಹಾಸನ ಹಾಗೂ ತಿಲಕಧಾರಿ. ಇಂತಹ ತಂದೆಯ ಅರ್ಥಾತ್ ಪರಮಾತ್ಮನ ಪ್ರಿಯ ಆತ್ಮ ಆಗಿದ್ದೇನೆ. ಈ ತಮ್ಮ ಚಿತ್ರವನ್ನು ತೆಗೆಯಿರಿ. ಸದಾ ಈ ಡಬಲ್ ಲೈಟ್ನ ಕಿರೀಟ ನಡೆಯುತ್ತಾ ತಿರುಗಾಡುತ್ತಾ ಧಾರಣೆ ಮಾಡಿಕೊಳ್ಳುತ್ತೀರಾ? ಯಾವಾಗ ಬೇಕಾದರೂ ತಮ್ಮ ಸ್ವಮಾನ ನೆನಪು ಮಾಡುವಾಗ ಈ ಕಿರೀಟ, ತಿಲಕ, ಸಿಂಹಾಸನಾಧಿಕಾರಿ ಆತ್ಮ ಆಗಿದ್ದೇನೆ. ಈ ತಮ್ಮ ಚಿತ್ರ ದೃಢ ಸಂಕಲ್ಪದ ಮೂಲಕ ಎದುರಿಗೆ ತನ್ನಿ. ನೆನಪಿದೆಯಾ? ಆರಂಭದಲ್ಲಿ ತಮ್ಮ ಅಭ್ಯಾಸ ಒಂದೇ ಶಬ್ದದ ಸ್ಮೃತಿಯಲ್ಲಿರುತ್ತಿತ್ತು. ಆ ಒಂದು ಶಬ್ದವಾಗಿದೆ ನಾನ್ಯಾರು. ಈ ನಾನ್ಯಾರು ಈ ಶಬ್ದವನ್ನು ಪದೇ ಪದೇ ಹಾಗೂ ತಮ್ಮ ಭಿನ್ನ ಭಿನ್ನ ಸ್ವಮಾನ ಬಿರುದುಗಳು, ಭಗವಂತನಿಂದ ದೊರೆತಿರುವ ಟೈಟಲ್ ಸ್ಮೃತಿಯಲ್ಲಿ ತೆಗೆದುಕೊಂಡು ಬನ್ನಿ. ಈಗೀಗ ಜನರಿಗೆ ಮನುಷ್ಯರಿಂದ ಮನುಷ್ಯರಿಗೆ ಟೈಟಲ್ ದೊರೆತರೂ ಎಷ್ಟು ಮಹತ್ವ ಎಂದು ತಿಳಿತಾರೆ. ತಾವು ಮಕ್ಕಳಿಗೆ ತಂದೆಯಿಂದ ಎಷ್ಟು ಟೈಟಲ್ ಸಿಕ್ಕಿವೆ, ಸ್ವಮಾನ ಸಿಕ್ಕಿವೆ? ಸದಾ ಸ್ವಮಾನದ ಲಿಸ್ಟ್ ತಮ್ಮ ಬುದ್ಧಿಯಲ್ಲಿ ಮನನ ಮಾಡ್ತಾ ಇರಿ. ನಾನು ಯಾರು ಲಿಸ್ಟ್ ಎದುರಿಗೆ ತನ್ನಿ. ಇದೇ ನಶೆಯಲ್ಲಿದ್ದರೆ, ಯಾವುದೇ ಕಾರಣಗಳಿದ್ದರೆ ಕಾರಣ ಶಬ್ದ ಮರ್ಜ್ ಆಗ್ತದೆ ಹಾಗೂ ನಿವಾರಣೆ ಪ್ರತಿಯೊಂದು ಕರ್ಮದಲ್ಲಿ ಕಾಣಿಸ್ತದೆ. ಯಾವಾಗ ನಿವಾರಣಾ ಸ್ವರೂಪರಾಗ್ತೀರಿ ಆಗ ಸರ್ವ ಆತ್ಮರಿಗೆ ನಿರ್ವಾಣಧಾಮ, ಮುಕ್ತಿಧಾಮದಲ್ಲಿ ಸಹಜವಾಗಿ ಹೋಗಲು ಮಾರ್ಗ ತೋರಿಸಿ ಮುಕ್ತ ಮಾಡಬಹುದು. ದೃಢ ಸಂಕಲ್ಪ ಮಾಡಿರಿ. ದೃಢ ಸಂಕಲ್ಪ ಮಾಡಲು ಬರುತ್ತದೆಯೇ? ಯಾವಾಗ ದೃಢತೆ ಇರ್ತದೆ ಆಗ ದೃಢತೆಯ ಬೀಗದ ಕೈ ಸಫಲತೆಯಾಗಿದೆ. ಸ್ವಲ್ಪವೂ ದೃಢ ಸಂಕಲ್ಪದಲ್ಲಿ ಕಡಿಮೆ ಇರಬಾರದು. ಏಕೆಂದರೆ ಮಾಯೆಯ ಕೆಲಸವೇ ಆಗಿದೆ ಸೋಲು ಉಣಿಸುವುದು. ಹಾಗೂ ತಮ್ಮ ಕೆಲಸವೇನು? ತಮ್ಮ ಕೆಲಸವಾಗಿದೆ ತಂದೆಯ ಕೊರಳಿನ ಮಾಲೆಯಾಗುವುದು. ಮಾಲೆಯಿಂದ ಸೋಲು, ಮಾಯೆಯಿಂದ ಸೋಲು ಉಣ್ಣುವುದಲ್ಲ. ಅಂದ ಮೇಲೆ ಎಲ್ಲರೂ ನಾನು ಸದಾ ತಂದೆಯ ಕೊರಳಿನ ವಿಜಯ ಮಾಲೆಯಾಗಿದ್ದೇನೆ, ಕೊರಳಿನ ಮಾಲೆಯಾಗಿದ್ದೇನೆ ಎಂಬ ಸಂಕಲ್ಪ ಮಾಡಿರಿ. ಕೊರಳಿನ ಮಾಲೆ ವಿಜಯ ಮಾಲೆಯಾಗಿದೆ. ಬಾಪ್ದಾದ ಕೈಯೆತ್ತಲು ಹೇಳಿದರೆ ತಾವು ಏನಾಗ್ತೀರಿ? ಎಲ್ಲರೂ ಏನು ಉತ್ತರ ಕೊಡ್ತೀರಿ? ಒಂದೇ ಉತ್ತರ ಕೊಡ್ತೀರಿ, ಲಕ್ಷ್ಮೀನಾರಾಯಣ ಆಗ್ತೇವೆ, ರಾಮಸೀತೆ ಅಲ್ಲ. ಲಕ್ಷ್ಮೀನಾರಾಯಣರಾಗುವ ನಾವು ಬಾಪ್ತಾದರವರ ವಿಜಯ ಮಾಲೆಯ ಮಣಿಗಳಾಗಿದ್ದೇವೆ, ಪೂಜ್ಯ ಆತ್ಮರಾಗಿದ್ದೇವೆ. ನಮ್ಮ ಮಾಲೆಯ ಮಣಿಯನ್ನು ಜಪಿಸುತ್ತಾ ತಮ್ಮ ಸಮಸ್ಯೆಗಳನ್ನು ಸಮಾಪ್ತಿ ಮಾಡಿಕೊಳ್ಳುತ್ತಾರೆ. ಇಂತಹ ಶ್ರೇಷ್ಠ ಮಣಿಗಳಾಗಿದ್ದೀರಿ. ಅಂದ ಮೇಲೆ ಇಂದು ಬಾಪ್ತಾದರವರಿಗೆ ಏನು ಕೊಡ್ತೀರಿ?
ಹೋಳಿ ಹಬ್ಬದ ಏನಾದರೂ ಉಡುಗೊರೆ ಕೊಡುತ್ತೀರಲ್ಲವೇ? ಈ ಕಾರಣ ಎನ್ನುವ ಶಬ್ದ, ಈ ರೇ ರೇ ಮತ್ತು ಕಾರಣ ರೇ ರೇ ಎಂದು ಹೇಳಿದರೆ ಗಿಳಿ ಸಮಾನ ಆಗ್ತೀರಿ. ಹಾಗೆ ಹೀಗೆ ಎಂದೂ ಇಲ್ಲ, ಯಾವುದೇ ಪ್ರಕಾರದ ಕಾರಣ ಅಲ್ಲ, ನಿವಾರಣೆ ಒಳ್ಳೆಯದು. ಬಾಪ್ದಾದರವರು ಒಂದೊಂದು ಮಗುವನ್ನು ಸಮಾನರಾಗುವ ಶ್ರೇಷ್ಠ ಸಂಕಲ್ಪ ಮಾಡುವ ಪದುಮ ಪದುಮ ಗುಣ ಶುಭಾಶಯಗಳು ಕೊಡ್ತಿದ್ದಾರೆ. ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ನಶೆ ಇದೆಯಲ್ಲವೇ? ನಮ್ಮಷ್ಟು ಪದುಮ ಪದುಮ ಭಾಗ್ಯವಂತರ್ಯಾರು? ಈ ನಶೆಯಲ್ಲಿರಿ. ಒಳ್ಳೆಯದು. ಈಗ ಒಂದು ಸೆಕೆಂಡಿನಲ್ಲಿ ಎಲ್ಲ ಬ್ರಾಹ್ಮಣರು ತಮ್ಮ ರಾಜಯೋಗದ ಅಭ್ಯಾಸವನ್ನು ಮಾಡ್ತಾ ಮನಸ್ಸನ್ನು ಏಕಾಗ್ರ ಮಾಡಿ ಮಾಲೀಕರಾಗಿ ಮನಸ್ಸನ್ನು ಎಲ್ಲಿಗೆ ಬೇಕೋ, ಎಷ್ಟು ಸಮಯ ಬೇಕೋ, ಹೇಗೆ ಬೇಕೋ ಹಾಗೆ ಈಗೀಗ ಮನಸ್ಸನ್ನು ಏಕಾಗ್ರ ಮಾಡಿ. ಮನಸ್ಸು ಅಲ್ಲಿ ಇಲ್ಲಿ ಚಂಚಲ ಆಗದಿರಲಿ. ನನ್ನ ಬಾಬಾ, ಮಧುರ ಬಾಬಾ, ಪ್ರಿಯ ಬಾಬಾ, ಈ ಸ್ನೇಹದ ಸಂಘದ ರಂಗಿನಲ್ಲಿ ಆಧ್ಯಾತ್ಮಿಕ ಹೋಲಿ ಆಚರಿಸಿ. ಒಳ್ಳೆಯದು. ನಾಲ್ಕು ಕಡೆಯ ಶ್ರೇಷ್ಠ ವಿಶೇಷ ಹೋಲಿ ಹಾಗೂ ಅತ್ಯುತ್ತಮ ಮಕ್ಕಳಿಗೆ ಸದಾ ಸ್ವಯಂವನ್ನು ತಂದೆಯ ಸಮಾನ ಸರ್ವಶಕ್ತಿಗಳಿಂದ ಸಂಪನ್ನ ಸರ್ವಶಕ್ತಿವಾನ್ ಅನುಭವ ಮಾಡುವವರು, ಸದಾ ಪ್ರತಿಯೊಂದು ಬಲಹೀನತೆಗಳಿಂದ ಮುಕ್ತರಾಗಿ ಅನ್ಯ ಆತ್ಮರಿಗೂ ಮುಕ್ತಿ ಕೊಡಿಸುವವರು, ಮುಕ್ತಿದಾತ ಮಕ್ಕಳಿಗೆ ಸದಾ ಅಮರಭವ ವರದಾನದ ಅನುಭವ ಸ್ವರೂಪ ಇರುವಂತಹ ಇಂಥ ನಾಲ್ಕು ಕಡೆಯ ಎದುರಿಗೆ ಕುಳಿತಿರಬಹುದು ಅಥವಾ ದೂರ ಕುಳಿತು ಸ್ನೇಹದಲ್ಲಿ ಸಮಾವೇಶ ಆಗಿರುವ ಮಕ್ಕಳಿಗೆ ನೆನಪು, ಪ್ರೀತಿ ಹಾಗೂ ತಮ್ಮ ಹುಮ್ಮಸ್ಸು, ಉತ್ಸಾಹ, ಪುರುಷಾರ್ಥದ ಸಮಾಚಾರ ಹಾಗೂ ಹೃದಯದ ಪದಮ ಪದಂ ಗುಣ ನೆನಪು ಸ್ವೀಕರಿಸಬೇಕು. ಹಾಗೂ ಎಲ್ಲ ರಾಜಯೋಗಿಯಿಂದ ರಾಜ್ಯ ಅಧಿಕಾರಿ ಮಕ್ಕಳಿಗೆ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಸರ್ವಶಕ್ತಿಯ ಅಧಿಕಾರದ ಆಧಾರದ ಮೇಲೆ ಆತ್ಮರನ್ನು ಶ್ರೀಮಂತರನ್ನಾಗಿ ಮಾಡುವಂತಹ ಪುಣ್ಯಾತ್ಮ ಭವ. ಹೇಗೆ ದಾನ ಪುಣ್ಯದ ಶಕ್ತಿ ಉಳ್ಳವರು ಸಮರ್ಥ ರಾಜರುಗಳಲ್ಲಿ ಅಧಿಕಾರದಲ್ಲಿ ಪೂರ್ತಿ ಬಲಿಷ್ಠರಾಗಿದ್ದರು. ಆ ಶಕ್ತಿಯ ಆಧಾರದಿಂದ ಅವರಿಗೆ ಇಷ್ಟ ಬಂದಂತೆ ಯಾರನ್ನು ಏನು ಬೇಕಾದರೂ ಮಾಡುತ್ತಿದ್ದರು. ಅದೇ ರೀತಿ ತಾವು ಮಹಾದಾನಿ ಪುಣ್ಯಾತ್ಮರಿಗೆ ನೇರವಾಗಿ ತಂದೆಯ ಮುಖಾಂತರ ಪ್ರಕೃತಿ ಜೀತ್, ಮಾಯಾಜೀತ್ನ ವಿಶೇಷ ಅಧಿಕಾರ ದೊರೆತಿದೆ. ತಾವು ತಮ್ಮ ಶುದ್ಧ ಸಂಕಲ್ಪದ ಆಧಾರದಿಂದ ಯಾವುದೇ ಆತ್ಮನ ಸಂಬಂಧ ತಂದೆಯೊಂದಿಗೆ ಜೋಡಿಸಿ ಅವರನ್ನು ಮಾಲಾಮಾಲ್ ಮಾಡಲು ಸಾಧ್ಯ. ಕೇವಲ ಈ ಅಧಿಕಾರವನ್ನು ಯಥಾರ್ಥ ರೀತಿ ಉಪಯೋಗಿಸಿ.
ಸುವಾಕ್ಯ: ಯಾವಾಗ ನೀವು ಸಂಪೂರ್ಣತೆಯ ಅಭಿನಂದನೆಗಳನ್ನು ಆಚರಿಸುವಿರಿ, ಆಗ ಪ್ರಕೃತಿ, ಸಮಯ ಮತ್ತು ಮಾಯೆ ನಿಮ್ಮಿಂದ ಬೀಳ್ಕೊಡುಗೆ ತೆಗೆದುಕೊಳ್ಳುತ್ತದೆ. ಅವ್ಯಕ್ತ ಸೂಚನೆ: ಈಗ ಸಂಪನ್ನ ಅಥವಾ ಕರ್ಮಾತೀತರಾಗುವುದರಲ್ಲಿ ತತ್ಪರರಾಗಿರಿ. ಯಾವಾಗ ಮನಸ್ಸು, ಬುದ್ಧಿ ಕರ್ಮದಲ್ಲಿ ಬಹಳ ವ್ಯಸ್ತರಾಗಿರ್ತೀರಿ, ಆ ಸಮಯ ಡೈರೆಕ್ಷನ್ ಕೊಡಿ, ಫುಲ್ ಸ್ಟಾಪ್. ಕರ್ಮದ ಸಂಕಲ್ಪಗಳು ಸ್ಟಾಪ್ ಆಗಲಿ. ಈ ಅಭ್ಯಾಸ ಒಂದು ಸೆಕೆಂಡಿಗೆ ಆದರೂ ಮಾಡಿ. ಆಗ ಅಭ್ಯಾಸ ಆದರೆ ಅಭ್ಯಾಸ ಮಾಡುತ್ತೀರಿ. ಏಕೆಂದರೆ ಅಂತಿಮ ಸರ್ಟಿಫಿಕೇಟ್ ಒಂದು ಸೆಕೆಂಡಿನ ಫುಲ್ ಸ್ಟಾಪ್ ಇಡುವುದರಿಂದಲೇ ಸಿಗುವುದು. ಸೆಕೆಂಡಿನಲ್ಲಿ ವಿಸ್ತಾರವನ್ನು ಸಮಾವೇಶಿಸಿ ಸಾರಸ್ವರೂಪರಾಗಿರಿ. ಇದೇ ಅಭ್ಯಾಸ ಕರ್ಮಾತೀತರನ್ನಾಗಿ ಮಾಡುವುದು. ಒಳ್ಳೆಯದು. ಓಂ ಶಾಂತಿ.